ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಧು ಧಾರಾವಾಹಿಯ 45ನೇ ಎಪಿಸೋಡಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ please to subscribe and support. ವಧು ಅವರು ಇವಾಗ ಬಂದಿರೋ ಕೇಸಲ್ಲಿ ಗಂಡ ಹೆಂಡತಿ ದೂರ ಆಗ್ತಿದ್ದಾರೆ ಅಷ್ಟೇ. ಯಶೋಮತಿ ಅವರು ಸಾಧ್ಯವಾದಷ್ಟು ಅವ್ರನ್ನ ತಡೆಯೋ ಪ್ರಯತ್ನ ಮಾಡಮ್ಮ, ಬೇಕಾದ್ರೆ ಅವ್ರು ಯಾರು ಕಳಿಸು, ನಾನು ಕೂರಿಸಿ ಕೌನ್ಸಿಲಿಂಗ್ ಮಾಡ್ತೀನಿ, ಬುದ್ಧಿ ಹೇಳ್ತೀನಿ ಅವ್ರಿಗೆ. ವಧು ಅವರು ಸರಿ ಅಮ್ಮ, ನಾನು ನೋಡ್ಕೋತೀನಿ, ನೀವೇನೋ ಹೇಳ್ಬೇಕು ಅಂತ ಹೇಳಿದ್ರಲ್ಲ. ಯಶೋಮತಿ ಅವರು ನನಗೆ ಇವತ್ತು ಬೆಳಗಿನ ಜಾವ ಒಂದು ಕೆಟ್ಟ ಕನ್ಸು ಬಿತ್ತಮ್ಮ. ವಧು ಅವರು ಏನಮ್ಮ ಅದು? ಯಶೋಮತಿ ಅವರು ನನ್ನ ಮಗ ಸೊಸೆ ದೂರ ಆಗೋ ರೀತಿ ಕನ್ಸು ಬಿತ್ತಮ್ಮ. ಬೆಳಗಿನ ಜಾವದಲ್ಲಿ ಬಿದ್ದ ಕನಸು ನನ್ಸಾಗುತ್ತೆ, ನಿಜ ಆಗುತ್ತೆ ಅಂತ ಶಾಸ್ತ್ರಗಳು ಹೇಳಿದ್ದೆಲ್ಲ ನೆನಪಾಗೋಯ್ತು. ತುಂಬ ಭಯ ಆಗೋಯ್ತಮ್ಮ, ಅದಕ್ಕೆ ನಾನು ನಿನ್ನೆ ಹುಡ್ಕೊಂಡು ಬಂದೆ. ವಧು ಅವರು ನನ್ನ ಹತ್ರನ ಯಾಕಮ್ಮ? ಯಶೋಮತಿ ಅವರು ಒಂದು ವೇಳೆ ನಾನು ಕಂಡಿದ್ದ ಕನಸು ನಿಜ ಆದರೆ ನನ್ನ ಪ್ರೀತಿಯ ಪ್ರಿಯಾಂಕ ಬೀದಿಗೆ ಬಂದ್ಬಿಡ್ತಾಳೆ, ತುಂಬ ಕಷ್ಟಪಡ್ತಾಳೆ, ಸಂಕಟ ಪಡ್ತಾಳೆ. ಅವಳಿಗಾಗ ಆಗ್ಬಾರ್ದು, ಅವಳು ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು. ಅದಕ್ಕೆ ನಾನು ಅವಳು ಬಿಟ್ಟೋಗೋ ಆಸ್ತಿ ನೆರಳಾಗಿ ಕಾಯಬೇಕು, ಆ ಥರ ನಿರ್ಧಾರ ಮಾಡಿದ್ದೀನಿ ನಾನು. ನನ್ನ ಆಸ್ತಿ ಅರ್ಧ ಭಾಗನ ನನ್ನ ಪ್ರೀತಿಯ ಪ್ರಿಯಾಂಕನ್ಗೆ ವಿಲ್ ಬರೆಸ್ತಾ ಇದ್ದೀನಿ. ವಧು, ನಾನು ನನ್ನ ಸೊಸೆಗೆ ವಿಲ್ ಬರ್ಸೋದನ್ನ ನೀನು ನಿಂತು ಮಾಡ್ಕೊಡ್ಬೇಕಮ್ಮ. ಪ್ರಿಯಾಂಕಾ ಅವರು ಸಾರ್ಥಕಿಗೆ ಕಾಲ್ ಮಾಡಿ, ಎಲ್ಲಿದ್ದೆ ಸಾರ್ಥಕ್? 1 ಅವರಲ್ಲಿ ಗೆಸ್ಟ್ ಹೌಸ್ನಲ್ಲಿ ಇರಬೇಕು ಅಂತ ಹೇಳ್ದೆ ತಾನೆ. ಸಾರ್ಥಕ್ ಅವರು on the way, but I am coming alone. Priyanka ಅವರು ವೈ? ಸಾರ್ಥಕ್ ಅವರು ವಧು ಅವ್ರಿಗೆ ಕಾಲ್ ಮಾಡಿದೆ, ಅವ್ರು ಕಾಲ್ ಪಿಕ್ ಮಾಡ್ತಿಲ್ಲ, ಮೋಸ್ಟ್ಲಿ ಬ್ಯುಸಿ ಇದ್ದಾರೆ ಅನ್ಸುತ್ತೆ, ಏನೇ ಇದ್ರು ನನ್ನ ಹತ್ರನೇ ಹೇಳ್ಕೊ. ಪ್ರಿಯಾಂಕಾ ಅವರು ನಿನ್ ಜೊತೆ ಮಾತಾಡೋದಕ್ಕೆ ಇದು ಊಟ ತಿಂಡಿ ವಿಚಾರ ಅಲ್ಲ ಸಾರ್ಥಕ್, ಡಿವೋರ್ಸ್ ಮ್ಯಾಟರ್, ನಮ್ಮಿಬ್ರು ಕಡೆಯಿಂದ ಕನ್ಸರ್ನ್ ಲಾಯರ್ ಪ್ರೆಸೆಂಟ್ ಆಗಿರ್ಬೇಕು, ವಧುನು ಕರ್ಕೊಬಾ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ದೆ, ಬಟ್ ನೋ, ನಾನ್ ಹೇಳಿದ್ದನ್ನ ನೀನು ಸೀರಿಯಸ್ ಆಗಿ ತಗೋತಿಲ್ಲ ಅನ್ಸುತ್ತೆ ಅಲ್ವಾ? ಸಾರ್ಥಕ್ ಅವರು ಡಿವೋರ್ಸ್ ವಿಚಾರ ನಿನಗೆ ಎಷ್ಟು ಸೀರಿಯಸ್ ನನಗೂ ಅಷ್ಟೇ ಸೀರಿಯಸ್ ಪ್ರಿಯಾಂಕಾ. ಪ್ರಿಯಾಂಕಾ ಅವರು ಹಾಗಾದ್ರೆ ವಧುಗೆ ಮತ್ತೆ ಕಾಲ್ ಮಾಡು. ಸಾರ್ಥಕ್ ಅವರು ಆಗಲ್ಲ, ಅವ್ರ ಜೊತೆ ಅಮ್ಮ ಇದ್ದಾರೆ, ನಾನು ಇವಾಗ ಕಾಲ್ ಮಾಡ್ಬಿಟ್ಟು ಬೇಗ ಬನ್ನಿ ಅಂದ್ರೆ ಅಮ್ಮಂಗೆ ಡೌಟ್ ಬರ್ಬೋದು, ಅಥವಾ ವಿಷಯ ಗೊತ್ತಾದ್ರೆ ನಮ್ಮಿಬ್ಬರಿಗೆ ಪ್ರಾಬ್ಲಮ್ ಆಗುತ್ತೆ. ಪ್ರಿಯಾಂಕಾ ಅವರು ಏನ್ ಹೇಳ್ತಿದ್ಯಾ, ಅಮ್ಮ ಯಾಕೆ ವಧು ಹತ್ರ ಹೋಗಿದ್ದಾರೆ? ಸಾರ್ಥಕ್ ಅವರು ಗೊತ್ತಿಲ್ಲ, ಮೋಸ್ಟ್ಲಿ ವಧು ಅವ್ರ ಮನೆಗೆ ಹೋಗಿದ್ದಾರೆ ಅನ್ಸುತ್ತೆ. ಪ್ರಿಯಾಂಕಾ ಅವರು ರೀಸನ್? ಸಾರ್ಥಕ್ ಅವರು I don't know, ಅಲ್ಲಿ ಏನಾಗ್ತಿದೆ ಅಂತ ಟೆನ್ಷನ್ ಆಗ್ತಿದೆ. ಪ್ರಿಯಾಂಕಾ ಅವರು ಇವತ್ತಿನ ಮೀಟಿಂಗ್ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಪ್ರಿಯಾಂಕಾ ಅವರು ಮಗ ಸೊಸೆಗೂ ಗೊತ್ತಿಲ್ಲದೆ ಸಂಬಂಧ ಇಲ್ದಿರೋ ವಧು ಜೊತೆ ಯಶೋಮತಿ ಏನ್ ಮಾಡ್ತಿದ್ದಾಳೆ? ಬಟ್ ನನ್ ಪ್ಲಾನ್ ಪ್ರಕಾರ ಅವರಿಬ್ರು ದೂರ ದೂರ ಇರ್ಬೇಕಲ್ವಾ, ಇಬ್ರು ಯಾಕೆ ಹತ್ರ ಆಗ್ತಿದ್ದಾರೆ? ವಧು ನನ್ಗೇನಾರು ಗೊತ್ತಿಲ್ಲದೆ ಪ್ಲಾನಿಂಗ್ ಮಾಡ್ತಿದ್ದಾಳ? ಇದ್ರ ಬಗ್ಗೆ ಮೊದ್ಲು ತಿಳ್ಕೊಬೇಕು. ಪ್ರಿಯಾಂಕಾ ಅವರು ತನಗ್ ತಾನೇ ಮಾತಾಡ್ಕೋತಿರ್ತಾರೆ. ಯಶೋಮತಿ ಅವರು ಏನಮ್ಮ ಯೋಚನೆ ಮಾಡ್ತಿದ್ಯಾ, ನಾನು ಹೇಳಿದ್ ಕೇಳಿಸ್ಕೊಂಡೆ ತಾನೆ, ನೀನೇ ನಿಂತು ಈ ಕೆಲ್ಸನ ಮಾಡ್ಕೊಡ್ಬೇಕು. ವಧು ಅವರು ಅಲ್ಲಮ್ಮ, ನಿಮ್ಗೇನೋ ಕೆಟ್ಟ ಕನ್ಸ್ ಬಿತ್ತು ಅನ್ ಮಾತ್ರಕ್ಕೆ ನಿಮ್ ಇಡೀ ಆಸ್ತಿಲಿ 50% ಶೇರ್ನ ನಿಮ್ ಸೊಸೆ ಪ್ರಿಯಾಂಕಾ ಅವರಿಗೆ ಬರೆಯಕ್ ಹೊರಟಿದ್ದೀರಲ್ಲ, ಇದೆಷ್ಟು ಮಟ್ಟಕ್ಕೆ ಸರಿ? ಅಂಡ್ ಈ ವಿಷಯ ಸಾರ್ಥಕ್ ಅವ್ರಿಗೆ ಗೊತ್ತಾ? ಯಶೋಮತಿ ಅವರು ಇಲ್ಲ, ಇದು ಯಾರಿಗೂ ಗೊತ್ತಿಲ್ಲ, ಇದು ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿರೋದು, ಇದು ನನ್ನ ವೈಯಕ್ತಿಕ ನಿರ್ಧಾರ, ಇದು ನನ್ನ ಸ್ವಂತ ತೀರ್ಮಾನ, ಇದು ನಮ್ಮಿಬ್ರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗ್ಬಾರ್ದು. ಹಾಗಂತ ನೀನು ನನ್ಗೆ ಪ್ರಾಮಿಸ್ ಮಾಡು. ಅದೇ ಅವರು ಖುಷಿಯಿಂದ ಶುರುವಾಗೋ ಈ ಮದ್ವೆ ಅನುಬಂಧ ಹೋಗ್ತಾ ಹೋಗ್ತಾ ಗಂಡ ಹೆಂಡ್ತಿನೇ ಎಷ್ಟು ಇಕ್ಕಟ್ಟಿಗೆ ಸಿಕ್ಸುತ್ತೆ ಅಂತ ನಮ್ಮ ಅಣ್ಣನೇ ಕಾರಣ. ಪಾಪ ಅವನು ಪ್ರಿಯಾಂಕಾ ಅತ್ಗೆ ಕೊಡ್ತಿರೋ ಟಾರ್ಚರಿಂದ ಅದೆಷ್ಟು ನೊಂದ್ಕೊಂಡಿದ್ದಾನೋ ಏನೋ. ಪ್ರಿಯಾಂಕಾ ಅತ್ಗೆ ಈ ರೀತಿ ಅಂತ ಗೊತ್ತಿದ್ರೆ ಅವ್ನ ಮದ್ವೆನೇ ಆಗ್ತಿರ್ಲಿಲ್ಲ ಅಲ್ವಾ? ಒಬ್ರ ಬಗ್ಗೆ ಮೊದಲೇ ತಿಳ್ಕೊಂಡ್ರೆ ಪ್ರಪಂಚದಲ್ಲಿ ಡಿವೋರ್ಸ್ ಅನ್ನೋದೇ ಇರ್ತಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ನಾನ್ ಮದ್ವೆ ಆಗ್ತಿರೋ ಹುಡುಗಿ ನನ್ ರುಕ್ಸ್, ಅವಳು ತುಂಬಾ ಒಳ್ಳೆಯವಳು. ಅವಳಿಗೆ ಪ್ರಿಯಾಂಕಾ ಅತ್ಗೆ ತರ ಬುದ್ಧಿ ಏನಿಲ್ಲ. ಏನ್ ಮಾಡ್ತಿದ್ದಾಳೆ ಅವಳೀಗ? ಹಲೋ ರುಕ್ಸ್, ಏನಿದು ರಿಪ್ಲೈನೇ ಮಾಡಿಲ್ವಲ್ಲ? ಕಾಲೇ ಮಾಡಿ ನೋಡ್ತೀನಿ. ವೀಕ್ಷಿ ಅವರು ಕಾಮಾಕ್ಷಿ ಅತ್ತೆ ಬೈದ್ರು ಅಂತ ನಾನೀಗ ಆದಿ ಜೊತೆ ಡಲ್ಲಾಗಿ ಮಾತಾಡೋದಕ್ಕೂ ಆಗಲ್ಲ, ಹಾಗಂತ ಕಾಮಾಕ್ಷಿ ಅತ್ತೆ ಬೈದ್ರು ಅಂತ ನಾನು ಆದಿಗೆ ಹೇಳೋದಕ್ಕೂ ಆಗಲ್ಲ. ಓ ಗಾಡ್, ಎಂತ ಪರಿಸ್ಥಿತಿ ನಂದು, ಏನ್ ಮಾಡೋಕ್ಕಾಗುತ್ತೆ, ಮಾತಾಡ್ಲೇಬೇಕಲ್ಲ. ವೀಕ್ಷಿ ಅವರು ಹಲೋ. ಆದಿ ಅವರು ಹಲೋ ರುಕ್ಸ್, ಏನ್ ಮಾಡ್ತಿದ್ಯಾ? ವೀಕ್ಷಿ ಅವರು ಏನೂ ಇಲ್ಲ ಹೇಳು. ಆದಿ ಅವರು ಏನಿಲ್ಲ, ಸಡನ್ ಆಗಿ ನೀನ್ ನೆನಪಾಯ್ತು ಅದಕ್ಕೆ ಕಾಲ್ ಮಾಡಿದೆ. ವೀಕ್ಷಿ ಅವರು ಹೌದೇನೋ? ಆದಿ ಅವರು ರುಕ್ಸ್, ಹಾಗೆ ನಿನ್ನ ಹತ್ರ ಏನೋ ಕೇಳಬೇಕು ಅನ್ನಿಸ್ತಿದೆ, ಕೇಳಲಾ? ವೀಕ್ಷಿ ಅವರು why not. ಆದಿ ಅವರು ನೀನ್ ಯಾರು ಇಷ್ಟಪಟ್ಟು ಜೊತೆಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಕಷ್ಟನೋ ಸುಖನೋ ಅವ್ರ ಜೊತೆಗೆ ಇರ್ತೀಯ ಅಲ್ವಾ? ವೀಕ್ಷಿ ಅವರು ಈಗ ಯಾಕೆ ಬಂತು ಇಂಥ ಡೌಟ್ ನಿನ್ಗೆ? ಆದಿ ಅವರು ನಾನು ಕೇಳಿದೆ, ಫಸ್ಟು ನೀನು ಆನ್ಸರ್ ಮಾಡು ಪ್ಲೀಸ್. ವೀಕ್ಷಿ ಅವರು ನನ್ನ ಪ್ರಕಾರ ಇಷ್ಟಪಡೋದು ಒಂದೇ, ಇಷ್ಟಪಟ್ಟವ್ರನ್ನ ಪ್ರೀತಿ ಮಾಡೋದು ಒಂದೇ. ಇರುವಾಗ ನಾವು ಇಷ್ಟಪಟ್ಟವ್ರನ್ನ ಕೊನೆವರೆಗೂ ಪ್ರೀತಿಯಿಂದ ಜೊತೆಗಿದ್ದಿ ನೋಡ್ಕೋಬೇಕು, ಆಗ್ಲೇ ತಾನೇ ಪ್ರೀತಿಗೊಂದು ಅರ್ಥ ಸಿಗೋದು, ಇಲ್ಲ ಅಂದ್ರೆ ಅದು ಕಾಟಾಚಾರದ ಸಂಬಂಧ ಆಗಿರುತ್ತೆ. ಆದಿ ಅವರು ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು ಜೊತೆಗೆ ಇರ್ತೀಯ ಅಲ್ವಾ? ವೀಕ್ಷಿ ಅವರು ಒಂದ್ಸತಿ ಕಮಿಟ್ ಆದ್ರೆ ಮುಗೀತು, ಜೊತೆಗೆ ಇರ್ಬೇಕು. ಅದ್ ಸರಿ, ಪ್ರಶ್ನೆನ ನನ್ಗೆ ಯಾಕೆ ಕೇಳ್ದೆ? ಓ, ಗರ್ಲ್ ಫ್ರೆಂಡ್ ಯಾರಾದ್ರೂ ಮೋಸ ಮಾಡ್ತೀನಿ ಅಂತ ಹೇಳಿದ್ಲಾ? ಆದಿ ಅವರು ನೋ ನೋ, ನನ್ನ ಫ್ರೆಂಡ್ ಮೋಸ ಮಾಡೋಂತ ಹುಡುಗಿ ಅಲ್ಲ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ವೀಕ್ಷಿ ಅವರು ಗೊತ್ತಿದ್ರು ಮತ್ತೆ ಯಾಕೆ ನನ್ನ ಹತ್ರ ಈ ಪ್ರಶ್ನೆ ಕೇಳ್ದೆ? ಓ, ನನ್ನ ಮೇಲೆ ಅನುಮಾನನಾ? ಆದಿ ಅವರು ರುಕ್ಸ್, ನಿನಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ನಿನ್ನ ಮೇಲೆ ನನಗೆ ನಂಬಿಕೆ ಇದೆ. You my life, thank you so much. ಇದನ್ನೆಲ್ಲ ಕೇಳಿ ನನಗೆ ತುಂಬಾನೇ ಖುಷಿ ಆಯಿತು. I love you. ವೀಕ್ಷಿ ಅವರು ಆದಿ ನೀನು ಇವತ್ತು ಯಾಕೋ ಬೇರೆ ತರ ಇದೆಯಲ್ಲ, what happen? ಆದಿ ಅವರು ನಥಿಂಗ್, ಮತ್ತೆ ಇನ್ನೇನ್ ಸಮಾಚಾರ? ಹೀಗೆ ಇವರಿಬ್ರು ಫೋನಲ್ಲಿ ಮಾತಾಡ್ಕೊಂಡು ಕಂಟಿನ್ಯೂ ಮಾಡ್ತಾರೆ. ಯಶೋಮತಿ ಅವರು ಯಾಕಮ್ಮ ಸುಮ್ಮನೆ ಯೋಚನೆ ಮಾಡ್ತಾ ಕೂತಿದ್ಯಾ? ನಿನ್ ಹತ್ರ ಭಾಷೆ ಕೊಡು ಅಂತ ಕೇಳ್ತಿದ್ದೀನಿ ಅಂತ ಚಿಂತೆ ಮಾಡ್ತಿದ್ಯಾ? ಇನ್ಮೇಲೆ ನಂಬಿಕೆ ಇಲ್ಲ ಅದಕ್ಕೆ ಮಾತು ಕೊಡು ಅಂತ ಕೇಳ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡ. ಇದು ಅವರಿಬ್ಬರ ಭವಿಷ್ಯ, ಅವರಿಬ್ಬರ ದಾಂಪತ್ಯದ ವಿಚಾರ, ಅದಕ್ಕೆ ಕೇಳ್ತಿದ್ದೇನಮ್ಮ. ವಧು ಅವರು ನಿಮ್ ಕನ್ಸಲ್ ಬಂದಿದ್ದ ನಿಜ ಆಗುತ್ತೆ ಅಂತ ನೀವು ಎದ್ರುಕೊಂಡಿದ್ದೀರಾ, ಅದನ್ನೇ ನಂಬಿ ನಿಮ್ಮ ಆಸ್ತಿಲಿ 50% ಶೇರ್ನ ನಿಮ್ಮ ಸೊಸೆ ಪ್ರಿಯಾಂಕಾ ಅವ್ರಿಗೆ ಕೊಡ್ತಿದ್ದೀನಿ ಅಂತಿದ್ದೀರಲ್ಲ, ಅದೆಷ್ಟು ಮಟ್ಟಿಗೆ ಸರಿ? ಅದು ಈ ವಿಚಾರ ಸಾರ್ಥಕ್ ಅವ್ರಿಗೆ ಗೊತ್ತಿಲ್ದೇನೆ. ಪ್ಲೀಸ್ ಅಮ್ಮ, ಇನ್ನು ಒಂದೇ ಒಂದ್ಸಲ ಯೋಚನೆ ಮಾಡಿ. ಯಶೋಮತಿ ಅವರು ಎಲ್ಲಾ ರೀತಿಲೂ ಯೋಚನೆ ಮಾಡಾಯ್ತಮ್ಮ, ಅಳ್ದು ಸುರ್ದು ತೂಗಿ ನೋಡಿ ಎಲ್ಲಾ ರೀತಿಲೂ ಯೋಚನೆ ಮಾಡ್ಬಿಟ್ಟೆ, ಇದರಲ್ಲಿ ಬದಲಾವಣೆಗೆ ಮಾತೇ ಇಲ್ಲ. ಈ ಕೆಲಸನ ಮಾಡೋದಕ್ಕೆ ಸರಿಯಾದ ವ್ಯಕ್ತಿ ನೀನೇ ಅಂತ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ನಂಬಿಕೆನ ಯಾವ ಕಾರಣಕ್ಕೂ ಕಿತ್ತೋಗಿಬೇಡ ಮಗಳೇ. ಈ ವಿಷಯ ಸಾರ್ಥಕಿಗಾಗ್ಲಿ ಬೇರೆ ಯಾರಿಗೇ ಆಗ್ಲಿ ಗೊತ್ತಾಗಲ್ಲ ಅಂತ ಮಾತು ಕೊಡಮ್ಮ. ಕೊಡು ಮಗಳೇ, ಯಾಕಮ್ಮ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ನನಗೊಂದು ಮಾತು ಕೊಡಕ್ಕೆ ಇಷ್ಟೊಂದು ಯೋಚನೆ ಮಾಡ್ಬೇಕಾ ನೀನು? ವಧು ಅವರು ಅದು ಆಗಲ್ಲಮ್ಮ. ಯಶೋಮತಿ ಅವರು ವಧು ಮಾತು ಕೊಡು. ಕೊನೆಗೂ ವಧು ಅವರು ಯಶೋಮತಿ ಅವರಿಗೆ ಮಾತು ಕೊಟ್ಟೇ ಬಿಡ್ತಾರೆ. ಯಶೋಮತಿ ಅವರು ನಿನ್ನ ನಂಬಿ ಬಂದಿದ್ದಕ್ಕೆ ಈಗ ಸ್ವಲ್ಪ ನಿರಾಳ ಅನ್ನಿಸ್ತಿದೆ. ನನಗೂ ಸಾರ್ಥಕ್ನ ಬಿಟ್ಟು ಈ ತರ ವಿಚಾರದಲ್ಲಿ ನಿರ್ಧಾರ ತಗೊಳಕ್ಕೆ ಮನ್ಸಿಲ್ಲ. ಆದ್ರೆ ಏನ್ ಮಾಡೋದು, ಕೆಲವೊಂದು ಅನಿವಾರ್ಯತೆಗಳು ನನ್ನಿಂದ ಇಂಥ ಕೆಲಸ ಮಾಡಿಸ್ತಿದೆ. ವಧು ಅವರು ಅಂತ ಅನಿವಾರ್ಯತೆ ಏನಮ್ಮ? ಯಶೋಮತಿ ಅವರು ಈಗ ನಾನು ಅದನ್ನೆಲ್ಲ ಹೇಳೋ ಮನಸ್ಥಿತಿಲಿ ಇಲ್ಲಮ್ಮ.
ನೋಡಮ್ಮ ವಧು, ನಾನೇ ನಿನಗೆ ಸಂದರ್ಭ ಬಂದಾಗ ಹೇಳ್ತೀನಿ, ಇವಾಗ ನಾನು ಹೊರಡ್ತೀನಿ, ಮನೇಲಿ ಯಾರಾದರೂ ಕೇಳಿದ್ರೆ ಕಂಪನಿ ವಿಚಾರ ಅಂತ ಹೇಳಮ್ಮ. ಇಲ್ಲಿ ಭೂಮಿಕಾ ಮತ್ತೆ ಅವ್ರ ಲವರ್ ಇಬ್ರು ತಮಾಷೆ ಮಾಡ್ಕೊಂಡು ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ. ಭೂಮಿಕಾ ಅವ್ರ ಲವರ್ ಅಲ್ಲಿ ಸಚಿನ್ ಅವ್ರನ್ನ ನೋಡ್ತಾರೆ ಆಟೋದಲ್ಲಿ. ಭೂಮಿಕಾ ಅವ್ರಿಗೆ ಅಲ್ಲಿ ನೋಡೆ ನಿಮ್ ಬಾವ ಅಂತ ಹೇಳ್ತಾರೆ. ಭೂಮಿಕಾ ಅವ್ರು ಹೇಳ್ತಾರೆ, ಸುಮ್ಮನೆ ಎಲ್ಲ ಟೈಮಲ್ಲೂ ನಮ್ಮ ಬಾವ ಬಾವ ಅಂತ ಬಕ್ರಾ ಮಾಡಬೇಡ, ಅವರೆಲ್ಲಿ ಇಲ್ಲಿದ್ದಾರೆ, ಅವರು ಬಾಂಬೆನಲ್ಲಿದ್ದಾರೆ ಅಂತ ಹೇಳ್ತಾರೆ. ಭೂಮಿಕಾ ಲವರ್ ಹಾಗಾದ್ರೆ ಇದೇನು ಡೂಪ್ಲಿಕೇಟ್ ಪರ್ಸನ್ನ ನೋಡು ಅಂತ ಹೇಳ್ತಾರೆ. ಭೂಮಿಕಾ ಅವರು ಅವ್ರ ಬಾವನ್ ನೋಡ್ಬಿಟ್ಟು ಬಾವ ಅಂತ ಕರೀತಾರೆ. ಬಟ್ ಸಚಿನ್ ಅವ್ರಿಗೆ ಕೇಳಿಸಲ್ಲ, ಹೊಟ್ಟೋಗ್ತಾರೆ. ಭೂಮಿಕಾ ಅವ್ರ ಲವರು, ನಿಮ್ಮ ಬಾವನ್ ಬಗ್ಗೆ ಫಸ್ಟಿಂದನೂ ನನಗೆ ಡೌಟ್ ಇತ್ತು, ಯಾವುದಕ್ಕೂ ನಿಮ್ಮ ಅಕ್ಕನಿಗೆ ಹುಷಾರಾಗಿರೋ ಕೇಳು, ಇವಾಗ ನೋಡಿದ್ರೆ ಸುಳ್ಳು ಹೇಳ್ಕೊಂಡು ಹಿಂಗೆ ತಿರುಗ್ತಿರ್ತಾರೆ ಅಂತ ಹೇಳ್ತಾರೆ. ಭೂಮಿಕಾ ಅವರು ಸರಿ ನಾನು ನಿನಗೆ ನಾಳೆ ಸಿಗ್ತೀನಿ ಬಾಯ್ ಅಂತ ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ಸಾರ್ಥಕ್ ಅವರು ವಧು ಅವ್ರನ್ನ ಕರೆದಿರ್ತಾರೆ. ಸಾರ್ಥಕ್ ಅವರು ಅಮ್ಮ ಏನಕ್ಕೆ ಬಂದಿದ್ರು ನಿಮ್ಮ ಮನೆಗೆ ಅಂತ ಕೇಳ್ತಾರೆ. ವಧು ಅವರು ನಾನೇ ಕರೆದಿದ್ದೆ ಅಮ್ಮನ್ನ, ಮೊನ್ನೆ ಬಂದಾಗ ಬೈದಿದ್ರು, ನೆನ್ನೆ ಬಂದಾಗ ಹೊಗಳಿದ್ರು, ನೀರಷ್ಟೇ ಕುಡಿದ್ರು, ಅದಕ್ಕೆ ಕಾಫಿಗೆ ನಾನೇ ಇನ್ವೈಟ್ ಮಾಡಿದ್ದೆ ಅಂತ ಹೇಳ್ತಾರೆ. ಸಾರ್ಥಕ್ ಅವರು ಇಲ್ಲ ಇಲ್ಲೇನೋ ಮಿಸ್ ಹೊಡಿತಿದೆ, ಅಮ್ಮ ಅಷ್ಟಕ್ಕೆ ಮಾತ್ರ ಬಂದಿಲ್ಲ, ಅಮ್ಮ ಎಲ್ಲೋದ್ರು ನನ್ಗೆ ಹೇಳ್ತಾರೆ, ಇಲ್ಲ ನನ್ನ ಕರ್ಕೊಂಡು ಹೋಗ್ತಾರೆ, ಹಂಗೆ ಬಂದಿದ್ದಾರೆ ಅಂದ್ರೆ ಏನೋ ಮಿಸ್ ಹೊಡಿತಿದೆ, ಏನ್ ಹೇಳಿ ವಧು ಅವರೇ. ಇಲ್ಲಿ ಭೂಮಿಕಾ ಅವರು ಸಹನಾ ರೂಮಿಗೆ ಬಂದು, ಇಲ್ಲ ಅಕ್ಕ ಭಾವ ಏನಾದ್ರೂ ಕಾಲ್ ಮಾಡಿದ್ರಾ? ಸಹನಾ ಅವರು ಇಲ್ಲ ನಾನೇ ಮಾಡಿದ್ದೆ. ಭೂಮಿಕಾ ಅವರು ಏನ್ ಹೇಳಿದ್ರು? ಸಹನಾ ಅವರು ಆಫೀಸ್ ಟೂರ್ ಹೋಗಿದ್ದಾರಲ್ಲ ವರ್ಕ್ ಮೇಲೆ, ಅದ್ರಲ್ಲಿ ಬ್ಯುಸಿ ಆಗಿದ್ದೀನಿ ಅಂತ ಹೇಳಿದ್ರು. ಭೂಮಿಕಾ ಅವರು ಭಾವ ಹೋಗಿರೋದು ಬ್ಯಾಂಗ್ಳೂರ್ಗ ಇಲ್ಲಾಂದ್ರೆ ಮುಂಬೈಗ? ಸಹನಾ ಅವರು ಇದೇನೆ ಭೂಮಿ ಹಿಂಗೆ ಹೇಳ್ತಿದ್ಯಾ, ಮುಂಬೈಗಲ್ವಾ? ಭೂಮಿಕಾ ಅವರು ಅದೇಂಗೆ ಹೇಳ್ತೀಯಾ ಮುಂಬೈಗೆ ಹೋಗಿದ್ದಾರೆ ಅಂತ? ಸಹನಾ ಅವರು ನನ್ನ ಗಂಡನ ಮೇಲೆ ಹಂಗಾದ್ರೆ ನಿನ್ಗೆ ಅನುಮಾನನಾ? ಭೂಮಿ ಅವರು ಅಕ್ಕ ಹಾಗೇನಿಲ್ಲ ಕಣೆ, ಒಂದು ಕಾಲ್ ಮಾಡಿ ಕೇಳು ಹೇಗಿದ್ದಾರೆ ಅಂತ, ನಿಂಗೂ ಸಮಾಧಾನ ಆಗುತ್ತೆ. ಸಹನಾ ಅವರು ನನ್ನ ಸಮಾಧಾನಕ್ಕೆ ಅಲ್ದೇ ಇದ್ರು ನಿನ್ ಸಮಾಧಾನಕ್ಕಾರ ಕಾಲ್ ಮಾಡ್ತೀನಿ ಇರು. ಸಚಿನ್ ಅವರು ಹಲೋ ಹೇಳ್ ಬೇಬಿ. ಸಹನಾ ಅವರು ಸಚ್ಚು ನೀವಿರೋದು ಮುಂಬೈಯಲ್ಲಿ ತಾನೆ? ಸಚಿನ್ ಅವರು ಇನ್ನೆಲ್ಲಿರ್ಲಿ ಸಾನು, ಯಾಕೆ ಈ ತರ ಪ್ರಶ್ನೆ ಕೇಳ್ತಿದ್ಯಾ, ನನ್ ಮೇಲೆ ಏನಾದ್ರು ಡೌಟಾ ನಿನ್ಗೆ? ಸಹನಾ ಅವರು ಏ ಇಲ್ಲ ರೀ, ಆ ಥರ ಎಲ್ಲ ಏನಿಲ್ಲ, ಸುಮ್ಮನೆ ಕೇಳ್ದೆ. ಸಚಿನ್ ಅವರು 2 ನಿಮಿಷ ಇರು, ನಾನು ಎಲ್ಲಿದ್ದೀನಿ ಅಂತ ಫೋಟೋ ಕಳಿಸ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಸಚಿನ್ ಅವರು ಮನೆಯವ್ರಿಗೇನಾದ್ರೂ ಡೌಟ್ ಬಂತ, ಇವಳು ಯಾಕೆ ಪದೇ ಪದೇ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಕೇಳ್ತಿದ್ದಾಳೆ, ಏನಾದ್ರೂ ಆಗಿರ್ಲಿ ನಾನು ಮುಂಬೈನಲ್ಲಿ ಇದ್ದೀನಿ ಅಂತ ಎಡಿಟ್ ಮಾಡಿ ಇಟ್ಕೊಂಡಿರೋ ಫೋಟೋನ ಅವಳು ಕಳಿಸ್ಬಿಡ್ತೀನಿ, 3 ದಿನ ಅದನ್ನೇ ನಂಬ್ಕೊಂಡು ಫೋನೇ ಮಾಡಲ್ಲ, ಅಷ್ಟು ದಡ್ಡಿ ನನ್ನ ಹೆಂಡ್ತಿ. ಸಹನಾ ಅವರು ನೋಡ್ದ ನೀನೇ ಕೇಳಿಸ್ಕೊಂಡ ಬೇಜಾರ್ ಮಾಡ್ಕೊಂಡು ಫೋನ್ ಕಟ್ ಮಾಡಿದ್ರು. ಭೂಮಿಕಾ ಅವರು ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿರೋ ಭಾವ ಕಮಲಾ ಆಂಟಿ ಮನೆ ನಕ್ಲೆಸ್ನ ಎಲ್ಲಿಟ್ಟಿದ್ದೀನಿ ಅಂತ ಹೇಳಿದ್ರ ಅಥವಾ ನೀನೇ ಕೇಳಿಲ್ವಾ? ಸಹನಾ ಅವರು ಕೇಳ್ದೆ ಅಲ್ಲೇ ರೂಮಲ್ಲಿ ಇಟ್ಟಿದ್ದೀನಿ, ಬಂದು ಉಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಹನಾ ಅವರು ನೀನೇ ನೋಡು ಫೋಟೋ ಕಳ್ಸಿದ್ರೆ ಮುಂಬೈನಲ್ಲಿ ಇರೋದು ಅಂತ ತೋರಿಸ್ತಾರೆ. ಭೂಮಿಕಾ ಅವರು ಮನ್ಸಲ್ಲಿ ಅನ್ಕೋತಾರೆ, ಏನೋ ಮಿಸ್ ಹೊಡಿತಿದ್ಯಲ್ಲ, ನಾನು ಇಲ್ಲೇ ಭಾವನ ನೋಡ್ದೆ ಆಟೋದಲ್ಲಿ ಅಂದ್ರೆ ಇವಳು ನಂಬಲ್ಲ, ಬೇಕಾದ್ರೆ ನನ್ ಮೇಲೆ ಜಗಳಕ್ ಬಿದ್ರು ಬೀಳ್ತಾಳೆ, ಇವ್ರಿಬ್ರದ್ ಬೇರೆ ಲವ್ ಮ್ಯಾರೇಜ್, ಅವಳ ಗಂಡನ್ನ ಅವಳು ಬಿಟ್ಕೊಡಲ್ಲ, ಅದಕ್ಕಿಂತ ಹೆಚ್ಚಾಗಿ ನನ್ಗೆ ಯಾವ್ದೇ ರೀತಿ ಪ್ರೂಫ್ ಇಲ್ಲ ಸಚಿನ್ ಆಟೋದಲ್ಲಿ ನೋಡಿರೋದಕ್ಕೆ, ಅದಕ್ಕೆ ಈ ವಿಚಾರನ ಬಿಟ್ಬಿಟ್ಟು ಸುಮ್ನೆ ಇದ್ರೇನೆ ಒಳ್ಳೇದು. ಸಹನಾ ಅವರು ಲೇ ಭೂಮಿ ಏನೇ ಯೋಚನೆ ಮಾಡ್ತಿದ್ಯಾ, ನನ್ ಗಂಡನ ಬಗ್ಗೆ ಏನಾದ್ರೂ ಕೇಳ್ಬೇಕಂದ್ರೆ ಈಗ್ಲೇ ಕೇಳು, ಆಮೇಲೆ ಬಂದ್ ತಲೆ ತಿನ್ಬೇಡ. ಭೂಮಿಕಾ ಅವರು ಏನಿಲ್ಲ ಅಕ್ಕ, ಅವ್ರು ಹೋಗಿ 3 ಡೇಸ್ ಆಗಿತ್ತಲ್ವಾ, ಕಾಲ್ ಮಾಡಿದ್ರು ಇಲ್ವೋ ಅಂತ ಕೇಳ್ದೆ ಅಷ್ಟೇ, ತಗೋ ಬಾಯ್. ಇಲ್ಲಿ ಸಾರ್ಥಕ್ ಅವರು ಅಮ್ಮನ ಬಗ್ಗೆ ಏನಿದ್ರು ಓಪನ್ ಆಗಿ ಹೇಳಿ ಪ್ಲೀಸ್ ಅಂತ. ವಧು ಅವರು ಆತರ ಎಲ್ಲ ಏನಿಲ್ಲ Sarthak. Okay Sarthak, Das sir message ಮಾಡ್ತಿದ್ದಾರೆ, ನಾನು ಹೊರಡಬೇಕು ಬಾಯ್ ಅಂತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ ಸ್ನೇಹಿತರೆ, ಮುಂದಿನ ಸಂಚಿಕೆಯೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.